ಪಿರಿಯಾಪಟ್ಟಣ ರೋಟರಿ ಐಕಾನ್ ಸಂಸ್ಥೆ ವತಿಯಿಂದ ಡಿ ದೇವರಾಜ ಅರಸುರವರ ಜನ್ಮದಿನ ಕಾರ್ಯಕ್ರಮ ಆಚರಿಸಲಾಯಿತು. ಡಿ ದೇವರಾಜ ಅರಸುರವರ ಹುಟ್ಟೂರಾದ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದತುಂಗ ಗ್ರಾಮಕ್ಕೆ ಭೇಟಿ ನೀಡಿ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದ ಬಳಿಕ ರೋಟರಿ ಐಕಾನ್ಸ್ ಅಧ್ಯಕ್ಷ ಜೆಎಸ್ ನಾಗರಾಜುರವರು ಮಾತನಾಡಿ, ಡಿ ದೇವರಾಜ ಅರಸುರವರು ಕನ್ನಡ ನಾಡು ಕಂಡ ಧೀಮಂತ ರಾಜಕೀಯ ಮುತ್ಸದಿಯಾಗಿದ್ದರು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ಸಾಮಾಜಿಕ ಪರಿಕಲ್ಪನೆಯಿಂದ ರಾಜ್ಯದಲ್ಲಿ ಅಧಿಕಾರ ನಡೆಸಿದ ಮುಖ್ಯಮಂತ್ರಿಗಳಲ್ಲಿ ಡಿ ದೇವರಾಜ ಅರಸುರವರು ಮೊದಲಿಗರು. ಅವರ ಅಧಿಕಾರದ ಅವಧಿಯಲ್ಲಿ ಉಳುವವನೇ ಭೂಮಿಯ ಒಡೆಯ ಎಂಬ ಕ್ರಾಂತಿಕಾರಿ ಬದಲಾವಣೆ ತಂದು ಎಲ್ಲರೂ ಸಮಾನರಾಗಿ ಬಾಳು ನಡೆಸಲು ಅವಕಾಶ ಮಾಡಿಕೊಟ್ಟಿದ್ದ ಇವರ ನಿಸ್ವಾರ್ಥ ಸೇವೆ ರಾಜ್ಯಕ್ಕೆ ಅಲ್ಲದೆ ರಾಷ್ಟ್ರ ರಾಜಕಾರಣಕ್ಕೆ ಮಾದರಿಯಾಗಿತ್ತು. ಇಂತಹ ಮಹಾನ್ ವ್ಯಕ್ತಿ ನಮ್ಮ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದ ತುಂಗ ಗ್ರಾಮದಲ್ಲಿ ಜನಿಸಿದರು ಎಂಬುದೇ ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯವಾಗಿದೆ ಎಂದರು. ಈ ವೇಳೆ ಬೆಟ್ಟದ ತುಂಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿ ಡಿ ದೇವರಾಜ ಅರಸುರವರ ಆದರ್ಶ ಜೀವನದ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿ ಬಳಿಕ ಸಿಹಿ ವಿತರಿಸಲಾಯಿತು. ಈ ಸಂದರ್ಭ ಬೆಟ್ಟದ ತುಂಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹಾಗೂ ರೋಟರಿ ಐಕಾನ್ ಸದಸ್ಯೆ ಪ್ರೀತಿ ಅರಸ್, ರೋಟರಿ ಐಕಾನ್ಸ್ ಕಾರ್ಯದರ್ಶಿ ಬಿಎಸ್ ಪ್ರಸನ್ನಕುಮಾರ್, ಸದಸ್ಯರಾದ BS Satish Aradhya, DR Dhananjay, Venkatesh, PDO Chetan ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಂತಕ್ಕಂಥದ್ದು ನಮಗೆ ಅಷ್ಟಾಗಿ ಗೊತ್ತಿಲ್ಲ. ಅವರ ಮುಖ್ಯಮಂತ್ರಿಯ ಅವಧಿನಲ್ಲಿ ಅವರು ತಂದಂತಹ ಕಾರ್ಯಕ್ರಮಗಳಿಂದಲೇ ಇವತ್ತು ಎಷ್ಟೋ ಮುಖ್ಯಮಂತ್ರಿಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಳಿ ಹೋದರೂ ಸಹ ಇವರ ಒಂದು ಆಳ್ವಿಕೆ ಸುವರ್ಣಾಕ್ಷರಗಳಲ್ಲಿ ಬರೆದು ಹಿಡಿದು ಅಂತಕ್ಕಂಥ ಒಂದು ಅವರ ಕೆಲಸ ಕಾರ್ಯಗಳಿಂದ ನಿಂತಿದೆ. ಎಲ್ಲರಿಗೂ ಗೊತ್ತಿರ್ಬೋದು, ಸಂಪತ್ತು ಅಂತಕ್ಕಂಥದ್ದು ಕೆಲವೇ ವ್ಯಕ್ತಿಗಳಲ್ಲಿ ಕೇಂದ್ರೀಕೃತವಾಗಿರ್ತಿತ್ತು. ಸಾವಿರಾರು ಎಕರೆ ಜಮೀನುಗಳನ್ನ ಒಡೆಯರಾಗಿದ್ದರು. ಅವರು ಯಾರೋ ಕೆಲಸ ಮಾಡುವಂಥವ್ರಿಗೆ, ದುಡಿಯುವಂಥವ್ರಿಗೆ ಆ ಜಮೀನುಗಳನ್ನು ಕೊಡ್ತಾಯಿದ್ರು. ಆ ಸಮಯದಲ್ಲಿ ಈ ದೇಶದ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಆಗಿದ್ದಂತಹ ಇಂದಿರಾ ಗಾಂಧಿ ಅವರು ಒಂದು ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ಉಳುವವನೇ ಭೂಮಿ ಒಡೆಯ ಅಂತಕ್ಕಂಥದ್ದನ್ನು ಭೂ ಸುಧಾರಣೆ ಕಾಯ್ದೆ ಅಡಿನಲ್ಲಿ ಜಾರಿಗೆ ತಂದರು. ಇಡೀ ದೇಶದಲ್ಲಿ ಎಲ್ಲೂ ಸಹ ಇದು ಅಷ್ಟು ಇಂಪ್ಲಿಕೇಶನ್ ಆಗಲಿಲ್ಲ, ಅಂದರೆ ಆ ಕಾನೂನನ್ನು ಅಳವಡಿಸ್ಕೊಳಕ್ಕಾಗಲಿಲ್ಲ. ಆಂಧ್ರದಲ್ಲಾಗಿರ್ಬೋದು, ತಮಿಳುನಾಡಲ್ಲಾಗಿರ್ಬೋದು, ನಮ್ಮ ಅಕ್ಕಪಕ್ಕದ ಯಾವ ರಾಜ್ಯದಲ್ಲೂ ಅಷ್ಟಾಗಿ ಅದನ್ನು ಅಳವಡಿಸ್ಕೊಳಕ್ಕಾಗಲೇ ಇಲ್ಲ. ಆದರೆ ಇಲ್ಲಿರ್ತಕ್ಕಂತಹ ಧೀಮಂತ ನಾಯಕರಾಗಿರ್ತಕ್ಕಂತಹ ಮುಖ್ಯಮಂತ್ರಿಯಾಗಿದ್ದಂತಹ ದೇವರಾಜ ಅರಸರವರು ಆ ಒಂದು ಕಾನೂನನ್ನು ಕಟ್ಟುನಿಟ್ಟಾಗಿ ನಮ್ಮ ಕರ್ನಾಟಕದಲ್ಲಿ ಜಾರಿಗೆ ತಂದರು. ಆ ಒಂದರಿಂದ ಭೂರಹಿತರೆಲ್ಲ, ಅಂದರೆ ಭೂಮಿ ಇಲ್ಲದೆ ಇರೋರೆಲ್ಲ ಒಂದು ಭೂಮಿಯನ್ನು ಹೊಂದತಕ್ಕಂಥ ಒಂದು ಕೆಲಸ ಅವರಿಂದ ಆಯಿತು ಅಂತಕ್ಕಂಥದ್ದನ್ನು ನೀವು ಇದು ಮಾಡಬೇಕು. ಮಾತ್ರ ದೇಶದ ಸರ್ವತೋಮುಖ ಅಭಿವೃದ್ಧಿ ಅಂತಕ್ಕಂಥದ್ದನ್ನು ಅವ್ರ ಗಮನದಲ್ಲಿಟ್ಕೊಂಡು ಆ ಕೆಲಸ ಕಾರ್ಯಗಳನ್ನ ಮಾಡಿದ್ರು. ಹಾಗಾಗಿ ನೋಡಿ, ನಿಮಗೆ ಈ ಶಾಲೆ ಉದ್ಘಾಟನೆಗೂ ಸಹ 1963ನೇ ಇಸ್ವಿನಲ್ಲಿ ಅವರು ಇಲ್ಲಿ ಬಂದಿದ್ರು, ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅಂತ ಅಂದರೆ ಅದು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಅದರ ಜೊತೆಗೆ ಈ ಊರಿನ ಅವರ ಹುಟ್ಟಿನ ಬಗ್ಗೆ ಹಲವಾರು ತಕರಾರುಗಳು ಬಂದು ಅದನ್ನು ಪುತ್ಥಳಿಯನ್ನು ಸ್ಥಾಪನೆ ಮಾಡ್ತಕ್ಕಂಥ ವಿಚಾರದಲ್ಲಿ ಬಂದಾಗ ಸುಮಾರು ಜನ ಇಲ್ಲಿ ಈ ಊರಿನವರೇ ಧ್ವನಿ ಎತ್ತಿದ್ರು. ನಾನು ಅದನ್ನು.